ರಾಮಾಯಣದ ರಸಋಷಿಗಳೇ ಎಂದು ಪ್ರಸಿದ್ಧರಾದ, ಪ್ರವಚನ ಕೇಸರಿ ಎಂದು ಬಿರುದಾಂಕಿತವನ್ನು ಪಡೆದಂತಹ ಶ್ರೀ ಮಧ್ವಾಚಾರ್ಯ ಮುಕಾಶಿಯವರು ಜನಿಸಿದ್ದು ಹತ್ತೊಂಬತ್ತು ನೂರ ಐವತ್ತರಲ್ಲಿ. ತಮ್ಮ ತಂದೆಯಲ್ಲಿಯೇ ಬಾಲ್ಯದಲ್ಲಿ ಸಂಸ್ಕೃತ ವ್ಯಾಕರಣವನ್ನು ಕಲಿತು ನಂತರ ವಾಣಿವಿಹಾರ ವಿದ್ಯಾಲಯದಲ್ಲಿ ಶಾಸ್ತ್ರ ಕಲಿಯಲು ಮುಂಬೈಗೆ ಹೋದರು. ಅಲ್ಲಿ ಮಹಾಪಾಂಡಿತ್ಯವನ್ನು ಗಳಿಸಿದರು. ಕಾಶಿಯ ವಿಶ್ವವಿದ್ಯಾಲಯದಿಂದ ಅನೇಕ ಸ್ನಾತಕ ಪದವಿಯನ್ನು ಪಡೆದು ಪ್ರವಚನ ಕೇಸರಿ ಎಂದು ಬಿರುದಾಂಕಿತವನ್ನು ಪಡೆದರು. ತಮ್ಮ ಕುಟುಂಬದ ಆಪೇಕ್ಷೆಯಂತೆ ವಿಜಯಪುರಕ್ಕೆ ಆಗಮಿಸಿ ಬಿಡಿಇ ಸೊಸೈಟಿಯ ಶಾಲೆಯಲ್ಲಿ ಅನೇಕರ ಒತ್ತಾಸೆ ಮೇರೆಗೆ ಸಂಸ್ಕೃತ ಕಲಿಸಲು ಒಪ್ಪಿದರು. ಹೀಗೆ ಇವರ ವೃತ್ತಿ ಪ್ರವೃತ್ತಿಗಳಲ್ಲಿ ಸಂಸ್ಕೃತ ಸಂಸ್ಕೃತಿ ಮೂರ್ತರೂಪ ತಾಳಿದವು. ಆಚಾರ್ಯರು ವಿಜಯಪುರದಲ್ಲಿ ಬ್ರಾಹ್ಮಣರ ಸರ್ವತೋನ್ಮುಖ ವಿಕಾಸವನ್ನು ಮಾಡಲು ಸಾಮೂಹಿಕ ಆರಾಧನಾ ಹಾಗೂ ಉತ್ಸವಗಳನ್ನು ಆಯೋಜಿಸಿದರು. ಸಮಾಜದಲ್ಲಿ ವಿನೂತನ ರೀತಿಯಲ್ಲಿ ಜನರಲ್ಲಿ ಬೆರೆತರು. ಅವರ ಜೀವನದ ಪ್ರತಿಯೊಂದು ನೋವು ನಲುವಿನಲ್ಲಿ ಭಾಗವಹಿಸಿದರು. ಜನ ಅವರ ನಿತ್ಯ ಪಾಠಕ್ಕಾಗಿ ಹಾತೊರೆಯುತ್ತಿದ್ದರು. ಅಂದು ಪ್ರಾರಂಭವಾದ ಸರ್ವಮೂಲ ಪಾಠ ನಲವತ್ತು ವರ್ಷದವರೆಗೆ ಅವಿರತವಾಗಿ ನಡೆಯಿತು. ನಾಡಿನ ಬೇರೆ ಕಡೆಯಲ್ಲಿಯೂ ಹೋಗಿ ಧರ್ಮಜಾಗೃತಿಯನ್ನು ಮಾಡುತ್ತಾ ವಿಶೇಷವಾಗಿ ಅತ್ಯಂತ ಸುಂದರವಾದ ರಾಮಾಯಣದ ಉಪನ್ಯಾಸಗಳ ಮೂಲಕ ರಾಮಾಯಣದ ರಸಋಷಿಗಳೆಂದೇ ಪ್ರಖ್ಯಾತರಾದರು. ಲೌಕಿಕ ಉದಾಹರಣೆಗಳನ್ನು ಕೊಡುತ್ತಾ ಧರ್ಮದ ಜಟಿಲ ಪ್ರಮೇಯಗಳನ್ನು ಸರಳವಾಗಿ ತಿಳಿಸುವುದು ಅವರಿಗೆ ದೈವದತ್ತವಾಗಿ ಬಂದಂತಹ ಒಂದು ಶಕ್ತಿಯಾಗಿದೆ ಎಂದು ಹೇಳಬಹುದು. ಅವರು ಸಂಸ್ಕೃತದಲ್ಲಿ ಅನೇಕ ಸ್ತೋತ್ರ ನಾಟಕಗಳನ್ನು ರಚಿಸಿದ್ದಾರೆ. ಅವರ ಅನೇಕ ನಾಟಕಗಳು ರೇಡಿಯೋಗಳಲ್ಲಿ ಸಹ ಬಂದಿವೆ. ಅನೇಕ ವೇದಿಕೆಗಳಲ್ಲಿ ಅಭಿನಯಿಸಲ್ಪಟ್ಟಿವೆ. ಇವರು ಡಾಕ್ಟರ್ ಬೇಂದ್ರೆಯಂತಹ ಸಾಹಿತಿಗಳಿಂದ ಪುರಸ್ಕ ಪುರಸ್ಕೃತರಾಗಿದ್ದಾರೆ. ಕರ್ನಾಟಕದ ರಾಜ್ಯ ಪ್ರಶಸ್ತಿಯನ್ನು ಇವರು ಪಡೆದಿದ್ದಾರೆ. ಅವರ ನಾಯಕತ್ವದಲ್ಲಿ ನಡೆದ ಶ್ರೀ ಸತ್ಯಪ್ರಮೋದ ತೀರ್ಥರ ಚಾತುರ್ಮಾಸ್ಯವನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಇವರು ಊರ ಮಧ್ಯದಲ್ಲಿ ಶ್ರೀರಾಮದೇವರ ಪ್ರತಿಷ್ಠಾಪನೆಯನ್ನೂ ಮಾಡಿದರು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಸರ್ವಜ್ಞ ವಿಹಾರ ವಿದ್ಯಾಪೀಠವನ್ನು ಸ್ಥಾಪಿಸಿ ಧರ್ಮ ಕಾರ್ಯಗಳನ್ನು ಇಮ್ಮಡಿ ಮುಮ್ಮಡಿ ಬೆಳೆಸಿದರು.
ಇವರು ಕೈಗೊಂಡ ಮಹಾನ್ ಕಾರ್ಯವೆಂದರೆ ಎಲ್ಲ ಸಮಾಜಗಳ ಸಾಮರಸ್ಯಕ್ಕೆ ಶ್ರಮಿಸಿದ್ದು. ಇವರು ಸ್ಥಳೀಯ ಎಲ್ಲ ಹಿಂದೂಗಳ ಸಂಘಟನೆಗಳಿಗೆ ಮಾರ್ಗದರ್ಶಕರಾಗಿದ್ದರು. ಅನೇಕ ರಾಜಕಾರಣಿಗಳಿಗೆ ನೀತಿಯನ್ನು ಬೋಧಿಸುವ ರಾಜಗುರುವಾಗಿದ್ದರು. ಎರಡು ಸಾವಿರದ ಹದಿನೈದರಲ್ಲಿ ಪೇಜಾವರ್ ಶ್ರೀಗಳು ಮಾಡಿದ ಚಾತುರ್ಮಾಸ್ಯಕ್ಕೆ ಬೆನ್ನೆಲುಬಾಗಿ ನಿಂತವರು. ವಿಜಯಪುರದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರು ಅನೇಕ ಬಾರಿ ತಮ್ಮ ಆಶ್ರಮಕ್ಕೆ ಆಚಾರ್ಯರನ್ನು ಕರೆಸಿ ಉಪನ್ಯಾಸ ಮಾಡಿಸಿದ್ದುಂಟು. ಹಾಗೆಯೇ ತಮ್ಮ ಶಿಷ್ಯರನ್ನು ಅಲ್ಲಿ ಕಳಿಸಿ ಆಚಾರ್ಯರ ಕಡೆಯಿಂದ ಪಾಠ ಹೇಳಿಸಿದ್ದುಂಟು. ಇವರು ಉತ್ತರಾದಿ ಮಠದ ಮಹಾಸ್ವಾಮಿಗಳಿಂದ ಧ್ಯಾನ ಪ್ರಮೋದ ಪ್ರಶಸ್ತಿಯನ್ನು ಪಡೆದರು. ಪೇಜಾವರ ಶ್ರೀಗಳಿಂದ ಅಧೋಕ್ಷಮ ಪ್ರಶಸ್ತಿಯನ್ನು, ಬ್ರಾಹ್ಮಣ ಸಮಾಜದಿಂದ ಅತ್ಯಂತ ಹೆಸರಾಂತ ಸಪ್ತಶ್ರೀ ಪ್ರಶಸ್ತಿಯನ್ನು, ಹೀಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇಂತಹ ಆಚಾರ್ಯರನ್ನು ಪಡೆದ ವಿಜಯಪುರ ಧನ್ಯ. ಅವರಿಗೆ ಕೋಟಿ ನಮನಗಳು.